ಎಲ್ಲ ಮುಗೀತಲ್ಲ.
ತೆಗೀದ ಕೇಬಲ್ ತೆಗೀರ.
ಇರ್ಲಿ ಬಿಡಿ, ಯಾಕೆ ಒಂದು ಸಾಕು.
ದೀಪಕ್, ಹಾಂ.
ಮೆಕ್ಕೆಜೋಳ ಮತ್ತು ತೋಟ ಅಡಿಕೆ, ಬಾಳೆ, ಅಡಿಕೆ.
ಅಡಿಕೆ. ಇವತ್ತಿಂದ ನೈಟ್ ಫುಲ್ ನೈಟ್ ಕಾಯ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ ರೈತರು ಇರ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ದೀಪಾವಳಿ ಹಬ್ಬದ ನಂತರ ರೈತರು.
ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯ.
ಶರಾವತಿ ಮುಳುಗಡೆ ರೈತರು ಪುರದಾಳು ಮತ್ತು ಆಲ್ದೇವರಸೂರು, ಮಲೆಶಂಕರ, ಸಿರಿಗೆರೆ ಈ ಭಾಗದ ಕಾಡಂಚಿನ ಪ್ರದೇಶಗಳಲ್ಲಿ ನಾವು ವಾಸ ಮಾಡ್ತಕ್ಕಂಥ ರೈತರು. ಕಳೆದ 4 ವರ್ಷಗಳಿಂದಲೂ ಕೂಡ ಆನೆ ಹಾವಳಿ ಇತ್ತು. ಆದರೆ ಇಷ್ಟು ಅತಿಯಾದ ಹಾವಳಿ ಇರಲ್ಲ. ಈಗ ಒಂದು ನಿರಂತರ ಒಂದೂವರೆ ತಿಂಗಳಿಂದ ನಿರಂತರವಾಗಿ ಆನೆಗಳು ರೈತರ ಬೆಳೆಗಳನ್ನು ನಾಶ ಮಾಡ್ತಾ ಇದ್ದಾವೆ. ಕಳೆದ ಒಂದೂವರೆ ತಿಂಗಳ ಹಿಂದೆ ಹನುಮಂತಪ್ಪ ಅಂತ ಒಬ್ಬ ರೈತನನ್ನು ತನ್ನ ಕೂಲಿ ಕೆಲಸಕ್ಕೆ ಹೋಗಿ ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವನ ಎದೆ ಮೇಲೆ ಕಾಲಿಟ್ಟು ಆನೆ ಸಾಯಿಸ್ತು. ಆಮೇಲೆ ಬೆಳ್ಳೂರಿನಲ್ಲಿ, ಪುರದಾಳು ಬೆಳ್ಳೂರಿನಲ್ಲಿ ರಾಜೇಶ್ ಅಂತಕ್ಕಂಥವ್ರು ಮತ್ತು ನಾಗರಾಜ್ ಅಂತಕ್ಕಂಥವರ ತೋಟ, ತೆಂಗು, ಅಡಿಕೆ, ಬಾಳೆ ಬೆಳೆಗಳನ್ನು ನಾಶ ಮಾಡ್ತು. ಆಮೇಲೆ ನಾಗರಾಜ್ ಕಣ್ಣಪ್ಪ ಅಂತಕ್ಕಂಥವ್ರ ಮನೆ ಬಾಳೆ ತೋಟ, ಅಡಿಕೆ ತೋಟ ನಾಶ ಮಾಡ್ತು. ಆಮೇಲೆ ಮೈಲಾರ್ ರವಿ ಅಂತೇಳಿ ದಿನನಿತ್ಯನೂ ಕೂಡ ಇದೆ. ಒಂದು ದಿವಸಕ್ಕೆ 2, 3, 4 ಕಡೆ ಆನೆ ದಾಳಿ ನಡೀತಾ ಇದೆ. ಇದರಿಂದ ಯಾವುದೇ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ನಾವು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಸವರಾಜಪ್ಪರ ನೇತೃತ್ವದಲ್ಲಿ ನಗರದ ಖಾಸಗಿ ಬಸ್ ನಿಲ್ದಾಣದಿಂದ ನಾವು ಮೆರವಣಿಗೆ ಹೊರಟು DC office ಎದುರುಗಡೆ ಸಭೆ ಮಾಡಿ ಒಂದು ಮನವಿಯನ್ನು ಕೊಟ್ಟಿವಿ. ಅದರ ನಂತರದಲ್ಲಿ ಇವರು ಏನು ಮಾಡಿದ್ದಾರೆ ಅಂದರೆ ಒಂದು 3 ಆನೆ ಸಾಕದಾನೆಗಳನ್ನು ತರಿಸಿದ್ದಾರೆ. ಆದರೆ ಆನೆ ಓಡಿಸ್ತಕ್ಕಂಥ ಕೆಲಸ ಇದುವರೆಗೂ ಆಗಿಲ್ಲ. ಈಗ ರಾತ್ರಿ, ನಿನ್ನೆ ರಾತ್ರಿ ಮತ್ತು ಮೊನ್ನೆ ರಾತ್ರಿ ಸಂಪೂರ್ಣವಾಗಿ ತೋಟಗಳನ್ನು ನಾಶ ಮಾಡಿದೆವು. ನಾಗರಾಜು ಮತ್ತು ರಾಜೇಶ ಮತ್ತು ಗೋಪಾಲ ಅಂತಕ್ಕಂಥವ್ರು ಮತ್ತು ಗಣೇಶಪ್ಪ ಅವ್ರ ತೋಟಗಳನ್ನು ಮತ್ತು ಭತ್ತದ ಗದ್ದೆಗಳನ್ನು ನಾಶ ಮಾಡಿದ್ದೇವೆ. ಅದಕ್ಕೋಸ್ಕರ ರೈತರು ಇವತ್ತು ರೊಚ್ಚಿಗೆದ್ದು ಅವರೇ ಇವತ್ತು ಔಷಧಿ ಬಾಟ್ಲಿ ಹಿಡ್ಕೊಂಡು ಇವತ್ತು DFO office ಎದುರುಗಡೆ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಈಗಾಗಲೇ ಏನು ಆನೆಗಳು ಬೆಳೆನ ಹಾಳು ಮಾಡಿದ್ದಾವೆ, ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರನ ಫಸ್ಟ್ ಕೊಡಬೇಕು. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಆನೆನ ಇಲ್ಲಿಂದ ಓಡಿಸ್ತಕ್ಕಂಥ ಕೆಲಸ ಆಗಬೇಕು. DFO ಅವರಿಗೆ ನಮ್ಗೆ ಆಶ್ವಾಸನೆ ಏನು ಕೊಟ್ಟಿದ್ದಾರೆ ಅಂದರೆ, ಇಲ್ಲಿವರೆಗೂ 12 ಗಂಟೆವರೆಗೂ ನಾವು ಕಾಯ್ತಾ ಇದ್ವಿ ರಾತ್ರಿ, ಈಗ ಫುಲ್ಲು ನೈಟ್ ಕಾಯ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ರೈತರು ಕೂಡ ಸಹಕರಿಸ್ಬೇಕು. ದೀಪಾವಳಿ ಹಬ್ಬದ ನಂತರದಲ್ಲಿ ರೈತರು ಮತ್ತು ಅರಣ್ಯ ಇಲಾಖೆಯವರು ಎಲ್ಲರೂ ಸೇರಿಕೊಂಡು ಮುಂದೆ ಯಾವ ರೀತಿ ಆನೆಗಳನ್ನ ಇಲ್ಲಿಂದ ಓಡಿಸ್ಬೋದು ಅಂತಕ್ಕಂಥದ್ದನ್ನು ನಾವು ನೀವು ಸೇರ್ಕೊಂಡು ಮಾಡ್ತಕ್ಕಂಥ ಕೆಲಸ ಇದೆ, ಅದನ್ನು ಮಾಡೋಣ ಅಂತ ಹೇಳಿದ್ದಾರೆ. ಪರಿಹಾರದ ಬಗ್ಗೆ ಅರ್ಜಿ ಕೊಡಿ ಅಂತ ಹೇಳಿದ್ದಾರೆ. ಎಷ್ಟು ಕೊಡ್ತೀವಿ ಅಂತಕ್ಕಂಥದ್ದು ಪರಿಹಾರನ ಹೇಳ, ನಮಗೆ ತಕ್ಷಣದಲ್ಲಿ ಪರಿಹಾರ ಕೊಡಬೇಕು, ಆನೆಯನ್ನು ಓಡಿಸ್ತಕ್ಕಂಥ ಕೆಲಸ ಆಗಬೇಕು ಅಂತ ನಾವು ಈ ಮೂಲಕ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಪುರದಾಳ ಸರ್ ನಮ್ಮದು. ಪುರದಾಳ ನಮ್ದೀಗ ಗದ್ದೆ, ಭತ್ತ, ಆನೆ 15 ದಿವಸದಿಂದನೂ ಅಡಿಕೆ, ಭತ್ತ, ಅದು ಇದನ್ನ ತೆಂಗಿನ ಗಿಡ, ಜೋಳ, ಮೆಕ್ಕೆಜೋಳ, ಕಬ್ಬು ಇಷ್ಟನ್ನು ಹಾನಿ ಮಾಡುತ್ತೆ ಸರ್. 15 ದಿನದಿಂದ ಬರ್ತೈತೆ. ಆದರೆ ರಾತ್ರಿ 3 ದಿನದಿಂದನೂ ಏನೇನೂ ಇಟ್ಟಿಲ್ಲ ಸರ್. ನಮ್ಮ ಬೆಳೆ ಬೇಸಾಯ ಏನೂ ಮಾಡಿದ ಅಷ್ಟನ್ನು ನಾಶ ಮಾಡಿಬಿಟ್ಟಿದೆ ಸರ್. ಒಂದು 50 ತೆಂಗಿನ ಗಿಡ ಎಲ್ಲ, ಅಡಿಕೆ, 5 ವರ್ಷದ ಅಡಿಕೆ ಗಿಡ ಅಷ್ಟು ಫಸಲು ಬಂದಿತ್ತು ಸರ್, ಅಷ್ಟನ್ನು ನಾಶ ಮಾಡಿಬಿಟ್ಟಿದೆ ಸರ್. ನಾವು 12 ಗಂಟೆ ರಾತ್ರಿ ತನಕ ಡಿಪಾರ್ಟ್ಮೆಂಟ್ನವರು ಬರ್ತಾರೆ, ನಾವು ನಮ್ಮ ಮನೆಯವರು ಎಲ್ಲರೂ ಕಾಯ್ತೀವಿ. ಆದರೂ ರಾತ್ರಿ 3 ದಿನ 12 ಗಂಟೆ ಮೇಲೆ ಬರ್ತಾ ಇದೆ ಸರ್ ಅದು.
ಎಷ್ಟು ಎಕರೆ ನಿಮ್ದು ಒಟ್ಟು ಜಮೀನು?
ಜಮೀನು ನಮ್ಮ ಪುರದಾಳದಲ್ಲಿ ಎಲ್ಲರೂ 2 ಎಕರೆ 3 ಎಕರೆ ಜಮೀನವ್ರು ಅಷ್ಟೇ ಸರ್, ದೊಡ್ಡ ರೈತರಲ್ಲ, ಅಷ್ಟನ್ನೇ ನಂಬಿಕೊಂಡು ಬದುಕ್ತಾ ಇರೋರು ಸರ್.
ನಿಮ್ದು ಎಷ್ಟು ಎಕರೆ ಜಮೀನು?
ನಮ್ದು 3 ಎಕರೆ, 2.5 ಅಷ್ಟೇ ಸರ್, ಮೂರಲ್ಲ, 2.5 ಎಕರೆ ಜಮೀನು. ಅಣ್ಣ ತಮ್ಮ ಇಬ್ಬರಿಗೂ ಅದ್ರಾಗೂ ಡಿವೈಡ್ ಸರ್ ನಮ್ಮದು. ದೊಡ್ಡ ರೈತರಲ್ಲ, ನಾವು ಸಣ್ಣ ರೈತರು. ಈ ಥರ ಹಾನಿ ಮಾಡಿದೆ, ನಮ್ಗೆ ಪರಿಹಾರನೂ ಬೇಕು, ನ್ಯಾಯ ಸಿಗ್ಬೇಕು ಸರ್. ಆನೆಯನ್ನು ಇಲ್ಲಿಂದ ನಮ್ಮಿಂದ ಓಡಿಸ್ಬೇಕು, ಶಾಶ್ವತ ಪರಿಹಾರ ಬೇಕು ಸರ್ ನಮಗೆ.
ಒಟ್ಟು ಎಷ್ಟು ಮೊತ್ತದ್ದು ನಿಮಗೆ ನಷ್ಟ ಆಗಿದೆ?
ನಷ್ಟ ಅದೇ ಸರ್, 1 ಎಕರೆ ಏನೂ ಇಲ್ಲ ಸರ್. ಜೋಳ, ಅಡಿಕೆ,
ಎಷ್ಟು ಹಣ ಅಂದಾಜು, ಎಷ್ಟು ಹಣ?
ಹಣ ಈಗ ಅಡಿಕೆ ಗಿಡಕ್ಕೆ ಬೆಲೆ ಅವ್ರಿಗೆ ನಾವು ಕಟ್ಟೋಕ್ಕಾಗಲ್ಲ. ಒಂದು 5-6 ಲಕ್ಷ ರೂಪಾಯಿ ಮೇಲೆ ಹಾಳಾಗಿದೆ ಸರ್ ಅದು.
ಇವತ್ತು ಅಧಿಕಾರಿನ ಭೇಟಿಯಾಗಿದ್ರಲ್ಲ, ಏನಂದ್ರು?
ಅಧಿಕಾರಿಗಳನ್ನ ಓಡಿಸ್ತೀವಿ, ಆನೆ ಓಡಿಸ್ತೀವಿ, ನಿಮ್ಗೆ ಕಾಯಿ ಇದು ಮಾಡ್ತೀವಿ, ನಿಮ್ಗೆ ಇದ್ರ ಪರಿಹಾರ ಕೊಡಿಸ್ತೀವಿ ಅಂತ ಇದ್ದಾರೆ. 15 ದಿವಸದಿಂದನೂ ಅವತ್ತು ಇದೇ ಹೇಳಿದ್ದಾರೆ. ಇನ್ನು ನಮಗೇನು ಅದರಿಂದ ಪರಿಹಾರನೂ ಸಿಗಲಿಲ್ಲ, ಏನೂ ನ್ಯಾಯ ಸಿಗಲಿಲ್ಲ. ಅದನ್ನೇನು ಈಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ನೋಡ್ಬೇಕು ಸರ್ ನಾವು.
ನಿಮ್ದೇನು ಒತ್ತಾಯ ನಿಮ್ಮದು? ಒತ್ತಾಯ, ಆಗ್ರಹ ಏನು?
ನಮಗೆ ಪರಿಹಾರ ಬೇಕು. ಆಮೇಲೆ ಪರಿಹಾರಕ್ಕಿಂತನೂ ಶಾಶ್ವತವಾಗಿ ಆನೆ ಓಡಿಸ್ಬೇಕು ಸರ್ ನಮಗೆ.